Check out the mix here.
ಸುಗಿಪುಗ ಭಕ್ತಿ ಕಲೋಟು. ಭಾಗವತೋಟು ಪಾರ್ಲೆದಿನೋಟು ಸುಮುಖನು ಸುಗಿಪುಗ ಭಕ್ತಿ ಕಲೋಟು. ಪಾರ್ವತಿನ ಮುದ್ದು ಮಗೆ ವಿಘ್ನರಾಜನೇ, ಪೂರ ಜನ ಕೊರ್ಪೆರರಿಗೆ ಪ್ರಥಮ ಪೂಜನೆ. ತೂವೆರೆ ಶರವುದ ಗಣಪತಿ ಏರು ಬಂದನೆ. ಜೈ ಜೈ ಗಣಪತಿ ಗಣಪತಿ ಗಣಪತಿ.
Check out everyone. Let's get a hands up in the air, everyone.
Jai Jai Ganapati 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 Jai Jai Ganapati Ganapati.
Can we have the same energy from the audience as well? Perfect. That's a huge round of applause.
ತಾರೈದ ತಪ್ಪಂಗಾಯಿ ಬಜ್ಜೈದ ಗೊಪ್ಪುಗೆ, ತಾರೈದ ತಪ್ಪಂಗಾಯಿ ಬಜ್ಜೈದ ಗೊಪ್ಪುಗೆ, ಚೆಂಡುದ ಗೊಪ್ಪುನು ಬಾಕ್ಯಾರ್ಡೆ ಬಂತುಗ ನಮ್ಮ ಚೆಂಡುದ ಗೊಬ್ಬುನು ಬಾಕ್ಯಾರ್ಡೆ ಬಂತುಗ ತೆಂಬೆದ ಬಾಕ್ಯಾರ್ಡ್ ಗೊಬ್ಬುಗ ನಮ್ಮ ತೆಂಬೆದ ಬಾಕ್ಯಾರ್ಡ್ ಗೊಬ್ಬ ಗೊಬ್ಬುಗೆ ತಾರೈದ ತಪ್ಪಂಗಾಯಿ ಗೊಪ್ಪುನು ಬಾಕ್ಯಾರ್ಡೆ ಬಂತುಗ ನಮ್ಮ ಚೆಂಡುದ ಗೊಬ್ಬುನು ಬಾಕ್ಯಾರ್ಡೆ ಬಂತುಗ ತೆಂಬೆದ ಬಾಕ್ಯಾರ್ಡ್ ಗೊಬ್ಬುಗ ನಮ್ಮ ತೆಂಬೆದ ಬಾಕ್ಯಾರ್ಡ್ ಗೊಬ್ಬ.
ಜೈ ಜೈ ಗಣಪತಿ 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 ಜೈ ಜೈ ಗಣಪತಿ ಗಣಪತಿ ಗಣಪತಿ.
ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು. ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು. ರಾಗವು ಒಂದೇ, ಭಾವವು ಒಂದೇ, ಜೀವ ಒಂದಾಯಿತು, ಬಾಳು ಹಗುರಾಯಿತು. ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು. ಏಕಾಕಿಯಾಗಿರಲು ಕೈ ಹಿಡಿದೆ, ಜೊತೆಯಾದೆ, ತಾಯಂತೆ ಬಳಿ ಬಂದೆ, ಆಧರಿಸಿ ಪ್ರೀತಿಸಿದೆ. ಬಾಳನಿ ಬದುಕಿಗೆ ಶ್ರುತಿಯಾದೆ, ನನ್ನೀ ಮನೆಯ ಬೆಳಕಾದೆ. ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು.
ಎಂದು ಜೊತೆಯಲ್ಲಿ ಬರುವೆ, ನಿನ್ನ ನೆರಳಿನ ಹಾಗೆ ಇರುವೆ. ಕೊರಗದಿರು, ಮರುಗದಿರು, ಹಾಯಾಗಿ ನೀನಿರು. ಎಂದು ಜೊತೆಯಲ್ಲಿ ಬರುವೆ, ನಿನ್ನ ಉಸಿರಲ್ಲಿ ಉಸಿರಾಗಿರುವೆ. ನೋವುಗಳು ನನಗಿರಲಿ, ಆನಂದ ನಿನಗಾಗಲಿ. ನಗುವಿನ ಹೂಗಳ ಮೇಲೆ ನಡೆಯುವ ಭಾಗ್ಯ ನಿನಗಿರಲಿ, ನೋಡುವ ಭಾಗ್ಯ ನನಗಿರಲಿ. ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಆಡಿತು. ರಾಗವು ಒಂದೇ, ಭಾವವು ಒಂದೇ, ಜೀವ ಒಂದಾಯಿತು, ಬಾಳು ಹಗುರಾಯಿತು. ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು. Thank you.
ನಮಸ್ಕಾರ ಬಂಧುಲೆ, ಯಾ ನಿಕ್ಲ ಪ್ರೀತಿಯ ಸಂತೋಷ್ ಶೆಟ್ಟಿ ಪೊಳಲಿ. ನಿಕ್ಲೆ ಗುಜ್ಜಿ ಪೆರ್ಮೆದ ವಿಚಾರ ಎಲ್ಲ 27/4/2024ನೇ ಶನಿವಾರದಾನಿ ಬಯ್ಯ 6 ಗಂಟೆಗೆ ಸರಿಯಾದ ಊದ್ಮೆ ತೊಡಪುನಂಚಿನ ನಶ್ವಾನ್ ಅಲ್ ನಸರ್ ಲಿಸರ್ಲ್ಯಾಂಡ್ ಮಸ್ತ್ ಮಲ್ಲ ಮಟ್ಟದ ನಮ್ಮ ಪೆರ್ಮೆದ ನಮ್ಮ ಮುಖ್ಯದ ಶ್ರೀಯುತ ಮೋಹನ್ ರಾಜ್ ಮೇರ್ ಕತೆ ಚಿತ್ರಕಥೆ ಬರೆದು ನಟನೆ ಮಲ್ತದು ಶ್ರೀಯುತ ಸಿದ್ಧಾರ್ಥ್ ಶೆಟ್ಟಿ ನಾಯಕ ನಟನೆ ಮಲ್ದು ನಿಂಚಿನ ಸೂಪರ್ ಹಿಟ್ ತುಳು ಚಿತ್ರ ತುಡರ್ ಮಸ್ತ್ ಮಲ್ಲ ಮಟ್ಟದ ಟಿಕೆಟ್ ಬಿಡುಗಡೆ ಯಾರುಂಟು. ತುಡರ್ ತುಳು ಚಿತ್ರ ಒಂದೇ ಬರ್ಪಿನ 4ನೇ ತಾರೀಕು ಅಬುಧಾಬಿ ಅಂಚಿನ 5ನೇ ತಾರೀಕು ದುಬೈಡ್ ಮಸ್ತ್ ಮಲ್ಲ ಮಟ್ಟ ಪ್ರೀಮಿಯರ್ ಶೋ ಯಾರುಂಟು. ಹೆಚ್ಚಿನ ಸಂಖ್ಯೆ ಕುಟುಂಬ ಸಮೇತ ಬಲೆ ನಮ್ಮ ಪೆರ್ಮದ ನಮ್ಮ ಮುಖ್ಯದ ತುಳು ಚಿತ್ರ ತುಡರ್ನ ತೂಲೆ, ಚಿತ್ರರಂಗನು ಕೆಂದಾಳೆ, ಚಿತ್ರತಂಡನು ಪ್ರೋತ್ಸಾಹ ಮಲ್ಪನೆಂದು ಮೂಲಕ ಬೆನ್ನಪ ಮಲ್ತೊಂದಲ್ಲೇ. ಸೋಲ್ಮೇಲು. ಜೈ ತುಳುನಾಡು. ಧನ್ಯವಾದ.